ಇನ್ನು ಚಂದ್ರಶೇಖರ ಸ್ವಾಮೀಜಿ ಪರ ಅಶೋಕ ಬ್ಯಾಟ್ ಮಾಡಿದ್ದಾರೆ. ಸಮಾಜಕ್ಕೆ ಆದ ಅನ್ಯಾಯದ ಬಗ್ಗೆ ಸ್ವಾಮೀಜಿ ಹೇಳಿದ್ದಾರೆ. ಶ್ರೀಗಳು ವಿಷಾದ ವ್ಯಕ್ತಪಡಿಸಿದ್ದಾರೆ. ಇವರ ರೀತಿ ಭಂಡರಾಗಿಲ್ಲ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ರೂ ಸುಮ್ಮನಿದ್ರು, ಎತ್ತಿ ಕಟ್ಟುವ ಕೆಲಸ ಮಾಡಬೇಡಿ, ಕಾನೂನನ್ನ ಪಾಲನೆ ಮಾಡಿ ಅಂತ ಕಾಂಗ್ರೆಸ್ ನಾಯಕರಿಗೆ ಬಿಜೆಪಿ ನಾಯಕ ಅಶೋಕ್ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಸ್ವಾಮೀಜಿ ಪರ ಚಲವಾದಿ ನಾರಾಯಣ ಸ್ವಾಮಿ ಕೂಡ ಬ್ಯಾಟ್ ಮಾಡಿದ್ರು. ಸರ್ಕಾರದ ಡಬಲ್ ಸ್ಟ್ಯಾಂಡರ್ಡ್ ಬಯಲಾಗಿದೆ, ನಾವು ಚಂದ್ರಶೇಖರ ಸ್ವಾಮೀಜಿಗಳ ಪರ ಇದ್ದೀವಿ, ಸ್ವಾಮೀಜಿ ಕ್ಷಮೆ ಕೇಳಿದ್ರು ಕೂಡ ಕೇಸ್ ಹಾಕ್ತೀವಿ ಅಂತಾರೆ. ಕರಿಯ ಅಂದ ಜಮೀರ್ ವಿರುದ್ಧ ಎಫ್ಐಆರ್ ಆಯ್ತಾ? ಈ ಸರ್ಕಾರ ರೈತರು ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಖಂಡಿತವಾಗಿಯೂ ಈ ಸರ್ಕಾರದ ಡಬಲ್ ಸ್ಟ್ಯಾಂಡರ್ಡ್ ಏನು ಇದೆಯೋ ಅದು ಇವತ್ತು ಎಕ್ಸ್ಪೋಸ್ ಆಗಿದೆ. ಕಳೆದ ವಾರದಲ್ಲಿ ಮೈನಾರಿಟಿ ಕೆಲವು ಮುಖಂಡರುಗಳು ದೊಡ್ಡ ಸಭೆ ಮಾಡಿ, ನಾವು ಸುಪ್ರೀಂ ಕೋರ್ಟ್ನ ಮುಂದೆ ಹೋಗಿ ನಾವು ಭಿಕ್ಷೆ ಬೇಡೋದಿಲ್ಲ, ನಾವು ನಿಮಗೆ ಪಾರ್ಲಿಮೆಂಟ್ ಇದ್ದರೆ ನಮಗೆ ರಸ್ತೆಗಳಿವೆ, ರಸ್ತೆಗಳನ್ನೆಲ್ಲ ನಾವು ನೋಡ್ಕೊಳ್ತೀವಿ ಅಂತೇಳಿ ಥ್ರೆಟ್ ಮಾಡಿರ್ತಕ್ಕಂಥದ್ದು ಇದೆ. ಇದಕ್ಕೆ ಯಾವ ಕ್ರಮ ಈ ಸರ್ಕಾರ ಜರುಗಿಸಿದೆ? ಕರಿಯಾಂದವ್ರ ಬಗ್ಗೆ ಏನು FIR ಆಯಿತಾ? ಮತ್ತು ಏನು ಇನ್ನೇನು ಹೇಳ್ತಾರೆ? ಆದರೆ ವಕ್ಫ್ ಬೋರ್ಡಿನ ವಿಚಾರದಲ್ಲಿ ಇವತ್ತು ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಆಕ್ರೋಶದಲ್ಲಿ ಸ್ವಾಮೀಜಿಗಳು ಆವತ್ತು ಒಂದು ಮಾತನ್ನಾಡಿದ್ದಾರೆ. ಅದಕ್ಕೆ ಅವರು ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಇದರಿಂದ ನೋವಾಗಿದ್ದರೆ ನಾನು ಕ್ಷಮೆ ಕೇಳ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ ಮೇಲೆ ಇನ್ನೇನಿದೆ? ನಿಮ್ಮ ಪಕ್ಕದಲ್ಲೇ ನಿಂತ್ಕೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದವ್ರನ್ನ ನೀವು ರಕ್ಷಣೆ ಮಾಡ್ತೀರಿ, ನಿಮ್ಮ ಜೊತೆಯಲ್ಲೇ ಇಟ್ಕೊಳ್ತೀರಿ. ಆದರೆ ಇಲ್ಲಿ ನೀವು ಮಾಡಿದ ತಪ್ಪಿಗೆ ಆಕ್ರೋಶವಾದಾಗ ಒಂದು ತಪ್ಪು ಮಾತು ಆಡಿದ್ದಕ್ಕೂ ಕೂಡ ಅವರು ಕ್ಷಮೆ ಕೇಳಿದ್ರು ಮತ್ತೆ ನೀವು ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀರಿ ಅಂತಂತಂದರೆ ಇದು ಡಬಲ್ ಸ್ಟ್ಯಾಂಡರ್ಡ್ ನಿಮ್ಮದು.
ಇನ್ನು ಸ್ವಾಮೀಜಿಗಳಿಗೆ ನೋಟಿಸ್ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ನಾಯಕ ಅಶ್ವಥ್ ನಾರಾಯಣ್ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸರ್ಕಾರದ ವಿರುದ್ಧ.
ಏನೊಂದು ಜನರಿಗಾಗ್ತಿರುವಂಥ ಅನ್ಯಾಯ, ಅವ್ರಿಗಾಗ್ತಿರೋ ಅನ್ಯಾಯ ಅಲ್ಲ, ಇಡೀ ಸಮಾಜಕ್ಕಾಗ್ತಿರುವಂಥ ಅನ್ಯಾಯವನ್ನ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸುವಂಥದ್ದಾಗಿದೆ. ನಿಮ್ಗೆ ಈ ರೀತಿ ವಿಚಾರಗಳು ಮತ ಇನ್ನೊಂದು ಮತ್ತೊಂದು ಇರುವಂಥದ್ರಲ್ಲಿ ಈ ರೀತಿ ಓಲೈಕೆ ರಾಜಕಾರಣವನ್ನು ಮಾಡಿದ್ದೀರಾ ಅನ್ನುವಂಥದ್ದನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ಕೊಟ್ಟು ಮರುದಿನವೇ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಇವರಂಗೆ ಬಂಡ್ರಾಗಿಲ್ಲ, ಇವರಂಗೆ ಮಾತಾಡಿದೇನೆ ಸರಿ ಅನ್ಕೊಂಡು ಬಂಡ್ರಾಗಿ ಹೋಗಿದ್ರು. ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲೇ ಇದೇ ಒಬ್ಬ ನಾಸೀರ್ ಅಹಮದ್ ಅವರು MP ಆಗಿ ರಾಜ್ಯಸಭಾ ಎಲೆಕ್ಟ್ ಆದಾಗ ಅದನ್ನು ಡಿಫೆಂಡ್ ಮಾಡ್ಕೊಂಡಿದ್ರು. ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡಿಲ್ಲ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.